ಇವತ್ತು ರಾಷ್ಟ್ರದ ರಾಜಧಾನಿ ದೆಹಲಿಯಲ್ಲಿ ನಮ್ಮ ಈರ್ವ ಸ್ವಾಮಿಗಳು, ಕೂಡಲ ಸಂಗಮದ ಮಹಾಸ್ವಾಮಿಗಳವರು, ವಚನಾನಂದ ಮಹಾಸ್ವಾಮಿಗಳವರು, ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ನಮ್ಮ ನಾಯಕರು, ಕೇಂದ್ರದ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಜಗದೀಶ್ ಶೆಟ್ಟರು ಮತ್ತೆ ರಾಜ್ಯಸಭಾ ಸದಸ್ಯರಾದ ಶ್ರೀಮತಿ ಸುಧಾಮೂರ್ತಿಯವರು, ಇನ್ನಿತರ ಗಣ್ಯರ ಜೊತೆಯಲ್ಲಿ ಇನ್ನೂರ ಒಂದನೇ ಕಿತ್ತೂರು ರಾಣಿ ಚೆನ್ನಮ್ಮನವರ ಜಯಂತಿಯೋತ್ಸವನ, ಸ್ವತಂತ್ರೋತ್ಸವವನ್ನು ಆಚರಣೆ ಮಾಡುವ ಜೊತೆಯಲ್ಲಿ ಅವರ ಜನ್ಮ ದಿನಾಚರಣೆಯನ್ನು ಕೂಡ ಸಂತೋಷವಾಗಿ ಆಚರಣೆ ಮಾಡಿದ್ದೀವಿ. ಈ ಶುಭ ಸಂದರ್ಭದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾನು ಒಂದು ಪತ್ರವನ್ನು ಕೂಡ ಬರೀತಾ ಇದ್ದೀನಿ. ಆ ಪತ್ರದ ಉಲ್ಲೇಖ ಇಷ್ಟೇನೆ. ಏನು ರಾಣಿ ಚೆನ್ನಮ್ಮ, ಕಿತ್ತೂರು ರಾಣಿ ಚೆನ್ನಮ್ಮನವರು ಅಂದಿನ ಬ್ರಿಟಿಷ್ನವರಿಗೆ ಏನು ಇವತ್ತು ಆ ಅವತ್ತಿನ ಸಂದರ್ಭವನ್ನು ಅರ್ಥ ಮಾಡಿಕೊಂಡು ತನ್ನ ಸೈನ್ಯವನ್ನು ತೆಗೆದುಕೊಂಡೋಗಿ ಆ ಅವತ್ತಿನ ಮುಖ್ಯಸ್ಥರನ್ನ ಕೊಂದು ಸ್ವತಂತ್ರವನ್ನು ಪಡೆಯೋದ್ರ ಜೊತೆಯಲ್ಲಿ ಕರ್ನಾಟಕದ ಕನ್ನಡಿಗರ ಸ್ವತಂತ್ರೋತ್ಸವದ ಒಂದು ಅಭಿಮಾನಕ್ಕೆ ಪಾತ್ರರಾಗಿದ್ದಾರೆ. ಅವರು ಇವತ್ತು ಇನ್ನೂರ ಒಂದು ವರ್ಷದ ಹಿಂದೆ ದೈವಾಧೀನರಾಗಿದ್ದಾರೆ. ಅವರ ಒಂದು ಸಮಾಧಿ ಬೈಲಹೊಂಗಲದ ರಾಷ್ಟ್ರ ಅದಕ್ಕೆ ಶಿಥಿಲವಾಗಿದೆ. ಅದನ್ನ ಪೂರ್ತಿ ಜೀರ್ಣೋದ್ಧಾರ ಮಾಡಿ ಅದನ್ನ ಕಿತ್ತೂರು ಪ್ರಾಧಿಕಾರಕ್ಕೆ ವಹಿಸಿ ಹಣವನ್ನು ಬಿಡುಗಡೆ ಮಾಡಿ ಅದನ್ನ ರಾಷ್ಟ್ರೀಯ ಸ್ಮಾರಕ ಅಂತ ಅಂದ್ಬಿಟ್ಟು ರಾಷ್ಟ್ರದ ಪ್ರಧಾನಮಂತ್ರಿಗಳಿಗೆ ರಾಜ್ಯದ ಮುಖ್ಯಮಂತ್ರಿಗಳು ಒಂದು ಪತ್ರವನ್ನು ಬರೀಬೇಕು ಅನ್ನೋ ವಿನಂತಿ ಜೊತೆಯಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮರವರು ನಡೆದು ಬಂದ ದಾರಿ ಮುಂದಿನ ಪೀಳಿಗೆಗೆ ಪರಿಚಯಿಸಬೇಕಾಗಿದೆ. ಇವತ್ತು ಕೇರಳ ಕೇವಲ ಕರ್ನಾಟಕದಲ್ಲೇ ಅಲ್ಲ, ಮಹಾರಾಷ್ಟ್ರದಲ್ಲಿ, ಆಂಧ್ರ ಪ್ರದೇಶದಲ್ಲಿ, ತೆಲಂಗಾಣದಲ್ಲಿ, ತಮಿಳುನಾಡಿನಲ್ಲಿ, ಕೇರಳದಲ್ಲಿ, ಇನ್ನಿತರ ರಾಜ್ಯಗಳಲ್ಲೂ ಕೂಡ ಕಿತ್ತೂರು ರಾಣಿಯ ವಂಶಸ್ಥರು ಪ್ರಾಯಶಃ ಇವತ್ತು ಕೂಡ ಆ ಒಂದು ಸ್ಥೈರ್ಯ ಧೈರ್ಯದ ಜೊತೆಯಲ್ಲಿ ಸ್ವಾಭಿಮಾನದ ಒಂದು ದ್ಯೋತಕವಾಗಿ ನಮ್ಮ ಜೊತೆಯಲ್ಲಿದ್ದಾರೆ. ಅಂತವರ ಸವಿ ನೆನಪಿನಲ್ಲಿ ನಾವು ಈ ಕೆಲಸಗಳನ್ನು ಮಾಡಬೇಕು ಅಂತ ಅಂದ್ಬಿಟ್ಟು ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಮನವಿ ಮಾಡ್ತಾ ಇದ್ದೀನಿ. ಓಂ ಬಿರ್ಲಾ ಸಾಹೇಬರು ನಮ್ಮ ಸ್ಪೀಕರ್ ಅವರು ಹೋದ ಸಾರಿನೂ ಕೂಡ ನಮ್ಮ ಅನುಮತಿಯನ್ನು ಕೊಟ್ಟರು. ಈ ಸಾರಿ ಇಲ್ಲೆಲ್ಲವೂ ಕೂಡ ಒಂದು ಡೆವಲಪ್ಮೆಂಟ್ ಮಾಡ್ತಾ ಇದ್ರು. ಆದ್ರೂ ಕೂಡ ವಿನಂತಿ ಮಾಡಿದಾಗ ನಮ್ಮ ಮಾತಿಗೆ ಬೆಲೆ ಕೊಟ್ಟು ಅವರು ಅಧಿಕಾರಿಗಳನ್ನ ಕರೆಸಿ ಮಾಡಿ ಎಲ್ಲವನ್ನು ಸೂಚನೆ ಕೊಟ್ಟು ಇವತ್ತು ಇಷ್ಟೊಂದು ವ್ಯವಸ್ಥಿತವಾಗಿ ಆಗೋದಕ್ಕೆ ಕಾರಣರಾಗಿರ್ತಕ್ಕಂಥ ಭಾರತ ಸರ್ಕಾರದ ನಮ್ಮ ಸ್ಪೀಕರ್ ಸಾಹೇಬರಾದ ಓಂ ಬಿರ್ಲಾ ಸಾಹೇಬರಿಗೆ, ರಾಷ್ಟ್ರದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಹಾಗೂ ನಮ್ಮ ಕೇಂದ್ರದ ಸಂಸ್ಕೃತಿ ಸಚಿವರಾದ ಶೆಖಾವತ್ ಸಾಹೇಬರು ನಾಳೆ ನಾಲ್ಕೂವರೆ ಗಂಟೆಗೆ ಸಿಪೋರ್ಟದ ಆಡಿಟೋರಿಯಂನಲ್ಲಿ ನಾಲ್ಕೂವರೆ ಗಂಟೆಗೆ ಕಿತ್ತೂರು ರಾಣಿ ಚೆನ್ನಮ್ಮನವರ ಹೆಸರಿನ ಒಂದು ಅಂಚೆ ಚೀಟಿಯನ್ನು ಕೂಡ ಬಿಡುಗಡೆ ಮಾಡೋದ್ರ ಮುಖೇನ ಅವತ್ತು ಕೂಡ ಅಂತ ಸ್ವತಂತ್ರೋತ್ಸವವನ್ನ ರಾಷ್ಟ್ರದ ಭಾರತ ಸರ್ಕಾರವು ಕೂಡ ನಮ್ಮ ಕನ್ನಡ ಸಂಘದ ಅಧ್ಯಕ್ಷರಾದ ನಾಗರಾಜ್ ಅವರು ಅವರ ಸಂಗಡಿಗರ ಜೊತೆಯಲ್ಲಿ ಮಾಡೋದಕ್ಕೆ ಅದಕ್ಕೂ ಕೂಡ ಪ್ರೇರಣೆ ಆಗಿದೆ. ಆದ್ರಿಂದ ನಾಳೆ ಆ ಕಾರ್ಯಕ್ರಮದಲ್ಲಿ ಅವರು ಕೂಡ ಭಾಗಿಯಾಗ್ತಾ ಇದ್ದಾರೆ. ಇನ್ನು ಮುಂದೆ ಭಾರತ ಸರ್ಕಾರ ಕಿತ್ತೂರು ರಾಣಿ ಚೆನ್ನಮ್ಮನವರ ಜಯಂತಿಯನ್ನ ಇನ್ನೂ ಕೂಡ ಮೇಲ್ಪಂಕ್ತಿಗೆ ಕೊಂಡೊಯ್ತಕ್ಕಂಥದಕ್ಕೆ ಎಲ್ಲ ಅಭಿಮಾನಿಗಳಿದ್ದಾರೆ, ಮತ್ತೆ ನಮ್ಮ ಜನಪ್ರತಿನಿಧಿಗಳಿದ್ದಾರೆ, ಪರಮ ಪೂಜ್ಯ ಶ್ರೀಗಳಿದ್ದಾರೆ. ಎಲ್ಲರ ಭಾವನೆಗಳನ್ನ ಅರ್ಥ ಮಾಡಿಕೊಂಡು ಈ ಕೆಲಸವನ್ನು ಮುಂದಿನ ದಿನಗಳಲ್ಲೂ ಕೂಡ ಮಾಡ್ತಕ್ಕಂಥದಕ್ಕೆ ಪ್ರಯತ್ನವನ್ನು ಮಾಡ್ತೀವಿ. ಇವತ್ತಿನ ಕಾರ್ಯಕ್ರಮ ಯಶಸ್ಸಿಗೆ ಯಾರ್ಯಾರು ದುಡಿದಿದ್ದಾರೆ ಅವರೆಲ್ಲರಿಗೂ ಕೂಡ ನಾನು ಆಭಾರಿಯಾಗಿರ್ತೀನಿ.